Varicose Vein, ನಿಮ್ಮ ಕಾಲಿನಲ್ಲಿ ಈ ಉಬ್ಬಿರುವ ರಕ್ತನಾಳಗಳು ಗೋಚರ ಆಗ್ತಾ ಇದೆಯಾ ಅಥವಾ ಈ ಉಬ್ಬಿರುವ ರಕ್ತನಾಳಗಳನ್ನು ನೀವು ನಿರ್ಲಕ್ಷಿಸ್ತಾ ಇದ್ದೀರಾ? ಈ ಸಮಸ್ಯೆ ನೀವು ಅಂದ್ಕೊಂಡಿರೋದಕ್ಕಿಂತ ಗಂಭೀರವಾಗಿರ್ಬೋದು. ಯಾಕಂದರೆ ಇದು ಹಂತ ಹಂತವಾಗಿ ನೀವು ಏನಾದರೂ ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂದರೆ ಇದು ಹಂತ ಹಂತವಾಗಿ ಬೆಳೀತಾ ಹೋಗುವಂಥದ್ದು. ಆದ್ದರಿಂದ ಈ ಸಂಚಿಕೆಯಲ್ಲಿ ನಾವು ಈ Varicose Vein ಏನು ಬಂದಿದ್ರೂ ಕೂಡ ಮನೆಯಲ್ಲಿಯೇ ಯಾವ ಮನೆಮದ್ದನ್ನು ಮಾಡ್ಕೊಳ್ಬೋದು, ಮತ್ತು ಇದು ಬರ್ದು ಹೋದಾಗ ನಾವು ಹೇಗೆ ತಡೆಗಟ್ಬೋದು, ಅಥವಾ ಇದು ಯಾರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ, ಯಾವ ಪ್ರೊಫೆಷನ್ಸಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ, ಇದೆಲ್ಲದನ್ನು ಕೂಡ ನಾವು ಈ ಸಂಚಿಕೆಯಲ್ಲಿ ನೋಡೋಣ. Varicose Vein ಅದರಲ್ಲಿ ಏನಾಗುತ್ತೆ ಅಂದರೆ, ನಾರ್ಮಲಿ ನಮ್ಮ ಹಾರ್ಟಿನಿಂದ ನಮ್ಮ ದೇಹದ ಎಲ್ಲ ಭಾಗಗಳಿಗೆ ರಕ್ತವನ್ನು ತೊಗೊಂಡು ಹೋಗುವಂಥದ್ದು ಅಪಧಮನಿಗಳು, ಅಂದರೆ ನಾವು ಆರ್ಟ್ರೀಸ್ ಅಂತ ಹೇಳ್ತೀವಿ. ಪುನಃ ವಾಪಸ್ ಹಾರ್ಟಿಗೆ ರಕ್ತ ಬರಬೇಕಲ್ವ, ಅದನ್ನು ವೇನ್ಸ್ ಅಂದರೆ ಅಭಿಧಮನಿಗಳು ತೊಗೊಂಡು ಬರುತ್ತೆ. ಫಾರ್ ಎಕ್ಸಾಂಪಲ್, ಕಾಲಿಗೆ ರಕ್ತ ಹೋಗಿದೆ, ವಾಪಸ್ ಏನು ಬರಬೇಕು ನೋಡಿ, ಆಗ ಗ್ರಾವಿಟಿ ವಿರುದ್ಧ ಅದು ರಕ್ತ ಹಾರ್ಟಿಗೆ ಬರಬೇಕಾಗತ್ತೆ. ಅಂದರೆ ಗುರುತ್ವಾಕರ್ಷಣ ಬಲದ ವಿರುದ್ಧ ನಮ್ಮ ಹಾರ್ಟಿಗೆ ಆ ರಕ್ತ ಬರಬೇಕಾಗತ್ತೆ. ಸೊ ಈ ವೇನ್ಸ್ ಏನಿದೆ ಅಭಿಧಮನಿಗಳು, ಅದರಲ್ಲಿ ಒನ್ ವೇ ವಾಲ್ವ್ ಅಂತ ಇದೆ. ವಾಲ್ವ್ ಅಂದರೆ ಫಾರ್ ಎಕ್ಸಾಂಪಲ್ ಬಾಗಿಲು ಅಂತ ಅಂದ್ಕೊಳ್ಳಿ. ಸೊ ಆ ಬಾಗಿಲು ಓನ್ಲಿ ಕೆಳಗಿಂದ ಮೇಲೆ ಬರುವ ರಕ್ತಗಳಿಗೆ ಮಾತ್ರ ಓಪನ್ ಆಗುವಂಥದ್ದು. ಅಂದರೆ ಆ ರಕ್ತ ಕಣಗಳು ಪುನಃ ವಾಪಸ್ ಹೋಗೋಕ್ಕೆ ಅವಕಾಶ ಇಲ್ಲ, ಅದು ಒನ್ ವೇ ಆಯಿತಾ. ಸೊ ಆಗೇನಾಗುತ್ತೆ, ಈ ವಾಲ್ವ್ ಏನಿದೆ, ಈ ಬಾಗಿಲು, ಅದಕ್ಕೇನಾದರೂ ಡ್ಯಾಮೇಜ್ ಆದಾಗ, ಅದು ದುರ್ಬಲಗೊಂಡಾಗ ನಮಗೆ ಈ Varicose Vein ಸಮಸ್ಯೆ ಕಾಣಿಸ್ಕೊಳ್ಳುವಂಥದ್ದು. ಏನಾಗುತ್ತೆ ಅಂದರೆ ರಕ್ತ ಏನು ಮೇಲೆ ಬರ್ತಾ ಇದೆ ನೋಡಿ, ಸ್ವಲ್ಪ ಕೆಳಗೆ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ರಕ್ತ ನಿಮ್ಮ ಈ ವೇನ್ಸಲ್ಲಿ ಅಂದರೆ ಅಭಿಧಮನಿಯಲ್ಲಿ ಸಂಗ್ರಹ ಆಗೋಕ್ಕೆ ಸ್ಟಾರ್ಟ್ ಆಗುವಂಥದ್ದು, ಮತ್ತು ಕ್ಲಾಟ್ ಫಾರ್ಮೇಷನ್ ಕೂಡ ಆಗ್ಬೋದು. ಮತ್ತು ಇದು ಯಾವಾಗ ಸಂಗ್ರಹ ಆಗುತ್ತೆ ಆಗ ಆ ರಕ್ತನಾಳಗಳು ಉಬ್ಕೊಳ್ಳುತ್ತೆ, ಆಗ ನಿಮಗೆ ಅದು ಗೋಚರ ಆಗುವಂಥದ್ದು, ಅಲ್ಲಿ ನಿಮಗೆ ನೋವು ಸ್ಟಾರ್ಟ್ ಆಗುವಂಥದ್ದು, ಮತ್ತು ತುರಿಕೆ ಸ್ಟಾರ್ಟ್ ಆಗುವಂಥದ್ದು, ಇದೆಲ್ಲ ನಿಮಗೆ ಸಮಸ್ಯೆ ಸ್ಟಾರ್ಟ್ ಆಗುವಂಥದ್ದು. ಸಾಮಾನ್ಯವಾಗಿ ಇದು ಯಾರು ತುಂಬ ಹೊತ್ತು ಕುತ್ಕೊಂಡು ಕೆಲಸ ಮಾಡ್ತಾರೆ ಅಥವಾ ಯಾರು ತುಂಬ ಹೊತ್ತು ನಿಂತ್ಕೊಂಡು ಕೆಲಸ ಮಾಡ್ತಾರೆ ನೋಡಿ, ಅವರಲ್ಲಿ ಇದು ಜಾಸ್ತಿ ಕಾಣಿಸ್ಕೊಳ್ಳುವಂಥದ್ದು. ಫಾರ್ ಎಕ್ಸಾಂಪಲ್, ತುಂಬ ಹೊತ್ತು ನಿಂತ್ಕೊಂಡು ಕೆಲಸ ಮಾಡೋದು ಟೀಚರ್ಸ್ ಇರ್ಬೋದು, ಸರ್ಜನ್ಸ್ ಇರ್ಬೋದು, ಅವರು ತುಂಬ ಹೊತ್ತು ನಿಂತ್ಕೊಳ್ಬೇಕಾಗತ್ತೆ. ಇನ್ನು ಅಗ್ರಿಕಲ್ಚರ್ ಅಂದರೆ ಕೃಷಿ ವೃತ್ತಿಯಲ್ಲಿರುವಂಥವ್ರು, ಮತ್ತು ಇನ್ನು ಶ್ರಮಿಕ ವರ್ಗದವರು ಇರ್ಬೋದು, ಮತ್ತು ಟ್ರಾಫಿಕ್ ಪೊಲೀಸ್ ಇರ್ಬೋದು, ಇವರೆಲ್ಲರೂ ಕೂಡ ಯಾವಾಗ ತುಂಬ ಹೊತ್ತು ನಿಂತ್ಕೊಂಡು ಕೆಲಸ ಮಾಡ್ತಾರೆ ನೋಡಿ, ಆಗ ನಮ್ಮ ಈ ವೇನ್ಸ್ ಏನಿದೆ ಆ ರಕ್ತನಾಳಗಳ ಮೇಲೆ ಜಾಸ್ತಿ ಒತ್ತಡ ಬೀಳುವಂಥದ್ದು. ಸೊ ಆಗ ನಿಮಗೆ ಈ Varicose Vein ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಇನ್ನು ತುಂಬ ಹೊತ್ತು ಕುತ್ಕೊಂಡಾಗ ಸಹ, ಫಾರ್ ಎಕ್ಸಾಂಪಲ್ ಯಾವುದೇ ಆಫೀಸ್ ವರ್ಕರ್ಸ್ ಇರ್ಬೋದು, ಮತ್ತು ಬ್ಯಾಂಕಲ್ಲಿ ವರ್ಕ್ ಮಾಡುವವರು ಇರ್ಬೋದು, ಹೀಗೆ ಯಾರು ತುಂಬ ಹೊತ್ತು ಕುತ್ಕೊಂಡು ಕೆಲಸ ಮಾಡ್ತಾರೆ ನೋಡಿ, IT workers, ಅವರಲ್ಲಿ ಈ ಸಮಸ್ಯೆ ಕಾಣಿಸ್ಕೊಳ್ಳುವಂಥದ್ದು.
ಇನ್ನು ಒಬೆಸಿಟಿ ಜಾಸ್ತಿ ಇದ್ದಾಗ ಏನಾಗುತ್ತೆ ಅಂದರೆ ಮತ್ತೆ ಕಾಲಿನ ಮೇಲೆ ಜಾಸ್ತಿ ಒತ್ತಡ ಬೀಳುತ್ತೆ. ಇನ್ನು ಪ್ರೆಗ್ನೆನ್ಸಿಯಲ್ಲಿ ಕೂಡ ಕಾಮನ್ ಆಗಿ ಕಾಣಿಸ್ಕೊಳ್ಳುತ್ತೆ. ಯಾಕೆ ಅಂದರೆ ಹಾರ್ಮೋನಲ್ ಲೆವೆಲ್ಸ್ ಏನು ಅದು ಹೆಚ್ಚು ಕಡಿಮೆ ಆಗುತ್ತೆ, ಮತ್ತು ಅವರಲ್ಲಿ ತೂಕ ಜಾಸ್ತಿ ಆಗುವಂಥದ್ದು. ಸೊ ಪ್ರೆಗ್ನೆನ್ಸಿ ಲೇಡೀಸಲ್ಲಿ ಕಾಣಿಸ್ಕೊಳ್ಳುತ್ತೆ. ಇನ್ನು ವಯಸ್ಸಾದವರಲ್ಲಿ ಇದು ಕಾಮನ್ ಆಗಿ ಕಾಣಿಸ್ಕೊಳ್ಳುತ್ತೆ. ಯಾಕೆ ಅಂದರೆ ವಯಸ್ಸಾದ ಹಾಗೆ ಈ ವಾಲ್ವ್ ಏನಿದೆ ಅದು ಸ್ವಲ್ಪ ದುರ್ಬಲ ಆಗ್ತಾ ಬರುತ್ತೆ. ಸೊ ಅವರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಇನ್ನು ಏನು ಜಾಸ್ತಿ ಸ್ಮೋಕಿಂಗ್ ಮಾಡಿದ್ರೆ, ಆಲ್ಕೋಹಾಲಿಕಲ್ಲಿ, ಮತ್ತು ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂದರೆ ಬಾಡಿಯಲ್ಲಿ ಏನು ಮೂಮೆಂಟ್ಸ್ ಇಲ್ಲ, ಮಲ್ಕೊಂಡಲ್ಲೇ ಇದ್ದೀರಾ, ಅವರಲ್ಲಿ ಕೂಡ ಕಾಣಿಸ್ಕೊಳ್ಳುವಂಥದ್ದು. ಹೀಗೆ ಹೆರಿಡಿಟರಿಯಿಂದ ಕೂಡ ಬರ್ಬೋದು. ಅಂದರೆ ನಿಮಗೆ ನಿಮ್ಮ ಮನೆಯಲ್ಲಿ ಅಪ್ಪ ಅಮ್ಮನಿಗೆ ಯಾರಿಗಾದರೂ ಇದೆ ಅಂದರೆ ವಂಶ ಪಾರಂಪರ್ಯವಾಗಿ ನಿಮಗೆ ಬರುವ ಚಾನ್ಸಸ್ ಜಾಸ್ತಿ ಇದೆ. ಸೊ ಇವರೆಲ್ಲರಲ್ಲಿ ಕೂಡ ಇದು ಹೆಚ್ಚಾಗಿ ಕಾಣಿಸ್ಕೊಳ್ಳುವಂಥದ್ದು. ಸೊ ಇದರ ಗುಣಲಕ್ಷಣಗಳೇನು? ಮೊದಲೇ ಸ್ಟಾರ್ಟಿಂಗಲ್ಲಿ ಏನಾಗುತ್ತೆ ಅಂದರೆ ನೀವು ತುಂಬ ಹೊತ್ತು ನಿಂತ್ಕೊಂಡ್ರೆ ಅಥವಾ ಕುತ್ಕೊಂಡ್ರೆ ಕಾಲು ಉಬ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ, ಅಂದರೆ ಸ್ವೆಲ್ಲಿಂಗ್ ಸ್ಟಾರ್ಟ್ ಆಗುವಂಥದ್ದು. ಮತ್ತು ಕಾಲು ಜಗ್ಗಿ ಜಗ್ಗಿ ಎಳೆದಾಗ ಅನಿಸ್ತಾ ಇರುತ್ತೆ, ಬರ್ನಿಂಗ್ ಅಂದರೆ ಉರಿಯೂತ ಇರುತ್ತೆ, ತುಂಬ ಉರಿತಾ ಇರುತ್ತೆ, ಮತ್ತು ಹೆವಿ ಅನಿಸೋದು, ಕಾಲು ತುಂಬ ಭಾರ ಭಾರ ಅನಿಸುವಂಥದ್ದು. ಸೊ ಇದೆಲ್ಲದೂ ಕೂಡ ನಿಮಗೆ ಸ್ಟಾರ್ಟಿಂಗಲ್ಲಿ ಕಾಣಿಸ್ಕೊಳ್ಳುವಂಥದ್ದು. ಮತ್ತು ಏನು ನಿಮಗೆ ಹೊರಗಡೆಯಿಂದ ನೋಡಿದರೆ ಈ ಸಣ್ಣ ಸಣ್ಣ ರಕ್ತನಾಳಗಳೇನಿದೆ ಅದು ಗೋಚರ ಆಗುತ್ತೆ, ಕಾಣಿಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಏನಾಗುತ್ತೆ, ಹೀಗೆ ಹೋದ ಹೋದಾಗೆ ನಿಮಗೆ ಉರಿಯೂತ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ರಾತ್ರಿ ಏನು ಮಲ್ಕೊಂಡಾಗ ನಿಮಗೆ ಕ್ರ್ಯಾಂಪ್ಸ್ ಬರುವಂಥದ್ದು, ಅಂದರೆ ಜಗ್ಗಿದಾಗ ಆಗೋದು, ಒಳಗಡೆ ಏನೋ ಹರಿತಾ ಇದೆ, ಏನೋ ಹುಳ ಹರಿತಾ ಇದೆಯಾ ಅಂತ ಫೀಲಿಂಗ್ ಆಗೋದು. ಮತ್ತು ಹೇಗೆ ಕಾಲಿಟ್ಕೊಂಡ್ರೆ ಸಹ ನಿಮಗೆ ರಾತ್ರಿ ಸಮಾಧಾನ ಇರೋದಿಲ್ಲ, ಹೇಗೆ ಇಟ್ಕೊಂಡ್ರೆ ಸಹ ನಿಮಗೆ ಒಂದು ನೆಮ್ಮದಿ ಇರೋದಿಲ್ಲ. ಸೊ ಇದೆಲ್ಲ ಇದರ ಲಕ್ಷಣಗಳು. ಹೀಗೆ ಬಿಟ್ಟರೆ ಏನಾಗುತ್ತೆ ಅಂದರೆ ಇಚ್ಚಿಂಗ್ ಅಂದರೆ ತುರಿಕೆ ಸ್ಟಾರ್ಟ್ ಆಗುವಂಥದ್ದು. ಇಲ್ಲಿ ಆ್ಯಂಕಲ್ ಜಾಯಿಂಟ್ ಕೆಳಗಡೆ ಕಾಲಿನಲ್ಲಿ ಏನಾಗುತ್ತೆ ಅಂದರೆ ಕಲರ್ ಚೇಂಜ್ ಆಗಿ ಬಿಡುತ್ತೆ, ಅದು ಕಪ್ಪಾಗಿ ಬದಲಾವಣೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಅಲ್ಸರ್ಸ್ ಅಂದರೆ ಗಾಯ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಆ ಗಾಯದಿಂದ ರಕ್ತ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದೆಲ್ಲದೂ ಕೂಡ ಮತ್ತೆ ಮತ್ತೆ ಆಗುವಂಥದ್ದು. ಸೊ ಇದು ಇದರ ಗುಣಲಕ್ಷಣಗಳು. ಹಾಗಿದ್ರೆ ಇದಕ್ಕೆ ಮನೆಯಲ್ಲಿ ಏನೇನು ಮಾಡ್ಕೊಳ್ಬೋದು ಅಂತ ನೋಡೋಣ. ಯಾಕೆಂದರೆ ಇದನ್ನು ನಿರ್ಲಕ್ಷ್ಯ ಮಾಡುವಂತೇ ಇಲ್ಲ. ಇದನ್ನು ಹಾಗೆ ಬಿಟ್ಟರೆ ನಿಮಗೆ ಅಲ್ಸರ್ ಅಂದರೆ ಗಾಯಗಳಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅದರಿಂದ ರಕ್ತ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಕೆಲವೊಮ್ಮೆ ರಕ್ತ ಹೆಪ್ಪುಗಟ್ಟುತ್ತೆ, ತುಂಬ ಉರಿಯೂತ ಇರುತ್ತೆ. ಮತ್ತು ಕೆಲವೊಮ್ಮೆ ಈ ರಕ್ತ ಹೆಪ್ಪುಗಟ್ಟಿರೋ ರಕ್ತ ಅಂದರೆ ಈ ಕ್ಲಾಟ್ ಏನಿದೆ ಅದು ಡಿಸ್ಲಾಜ್ ಆದರೆ, ಅಂದರೆ ಅದು ತಪ್ಪಿಸ್ಕೊಂಡ್ರೆ ಅದ್ರ ಜಾಗದಿಂದ ಅದು ಲಂಗ್ಸ್ ಅಂದರೆ ನಮ್ಮ ಶ್ವಾಸಕೋಶಕ್ಕೆ ಹೋಗಿ ಅಲ್ಲಿ ಬ್ಲಡ್ ಸಪ್ಲೈಯನ್ನು ಕಟ್ ಮಾಡುವ ಸಾಧ್ಯತೆ ಇದೆ. ಇದನ್ನ ನಾವು ಪಲ್ಮನರಿ ಎಂಬಾಲಿಸಮ್ ಅಂತ ಹೇಳ್ತೀವಿ. ಇದು ತುಂಬ ಎಮರ್ಜೆನ್ಸಿ ಕಂಡೀಷನ್, ಇದು ತುಂಬ ಡೇಂಜರಸ್ ಕಂಡೀಷನ್. ಸೊ ನಾವು ಇದನ್ನು ಏನಿದೆ ಇದನ್ನು ನಿರ್ಲಕ್ಷಿಸುವ ಹಾಗೇ ಇಲ್ಲ. ಸೊ ನಾವು ಇದಕ್ಕೆ ಮನೆಯಲ್ಲಿ ಏನು ಮಾಡ್ಕೊಳ್ಬೋದು ಅಂತ ನೋಡೋಣ. ಸೊ ಮೊದಲನೇದಾಗಿ ನಾವು ಕಾಲನ್ನು ಯಾವಾಗೂ ಎತ್ತರದಲ್ಲಿಡುವಂಥದ್ದು. ಅಂದರೆ ಫಾರ್ ಎಕ್ಸಾಂಪಲ್ TV ನೋಡ್ತಾ ಇದ್ದೀರಾ, ಏನೋ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದೀರಾ, ಆಗ ಏನು ಮಾಡ್ಬೋದು ಅಂದರೆ 2-3 ತಲೆದಿಂಬು ಅಂದರೆ ಪಿಲ್ಲೋವನ್ನು ಇಟ್ಟು ಅದ್ರ ಮೇಲೆ ಕಾಲನ್ನು ಇಡುವಂಥದ್ದು. ಆಗೇನಾಗುತ್ತೆ, ರಕ್ತ ಸಲೀಸಾಗಿ ಬರುವಂಥದ್ದು. ಆಗ ನಿಮ್ಮ ಏನು ರಕ್ತನಾಳಗಳಿದೆ ನೋಡಿ, ಅದ್ರ ಮೇಲೆ ಜಾಸ್ತಿ ಪ್ರೆಷರ್ ಬೀಳೋದಿಲ್ಲ. ಸೊ ಕಾಲನ್ನು ಎತ್ತರದಲ್ಲಿ ಇಟ್ಕೊಳ್ಳುವಂಥದ್ದು, ಅಥವಾ ಸ್ವಲ್ಪ ಗೋಡೆಗೆ ತಾಗಿ ಮಲಗಿ ಕಾಲನ್ನು ಮಾತ್ರ ಗೋಡೆಗೆ ಇಟ್ಕೊಳ್ಳುವಂಥದ್ದು. ಇದನ್ನು ನೀವೇನೋ ತುಂಬ ಬ್ಯುಸಿ ಇದ್ದೀರಾ ಅಂದರೆ ಅಟ್ಲೀಸ್ಟ್ ಬೆಳಗ್ಗೆ 15ರಿಂದ 20 ನಿಮಿಷ, ಸಂಜೆ 15ರಿಂದ 20 ನಿಮಿಷ ಹೀಗೆ ಇಟ್ಕೊಳ್ಳುವಂಥದ್ದು. ಆಗ ಇದ್ರ ಮೇಲೆ ಬರ್ತಾ ಇರುವ ಒತ್ತಡ ಕಡಿಮೆ ಆಗುತ್ತೆ. ಸೊ ಇದನ್ನು ನೀವು ಕಂಪಲ್ಸರಿ ಮಾಡಲೇಬೇಕು. ಮತ್ತು ಕಂಪ್ರೆಷನ್ ಸ್ಟಾಕಿಂಗ್ಸ್ ಅಂತ ಸಿಗುತ್ತೆ. ಅದೇನಂದರೆ ಅದೊಂಥರ ಸಾಕ್ಸ್ ಥರ. ಅದು ಏನು ಮಾಡುತ್ತೆ ಅಂದರೆ ಕಂಪ್ರೆಷನ್ ಮಾಡುತ್ತೆ. ಅಂದರೆ ಜಾಸ್ತಿ ಅದನ್ನು ಕಾಲನ್ನು ಒತ್ತೋದ್ರಿಂದ ನಮ್ಮ ರಕ್ತ ಸಲೀಸಾಗಿ ನಮ್ಮ ಹಾರ್ಟಿನ ಕಡೆಗೆ ಬರೋಕ್ಕೆ ಅದು ಹೆಲ್ಪ್ ಮಾಡುವಂಥದ್ದು. ಸೊ ಈ ಕಂಪ್ರೆಷನ್ ಸ್ಟಾಕಿಂಗ್ಸ್ ನಿಮಗೆ ಸರ್ಜಿಕಲ್ ಶಾಪ್ ಅಥವಾ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ. ಅದನ್ನು ತಗೊಂಡು ನೀವು ಹಾಕ್ಕೊಳ್ಳುವಂಥದ್ದು. ಸೊ ಇದನ್ನು ಹಾಕ್ಕೊಳ್ಳೋದ್ರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಇದರಲ್ಲೂ ಕೂಡ ಬೇರೆ ಬೇರೆ ವಿಧಗಳಿವೆ, ಕ್ಲಾಸ್ 1, ಕ್ಲಾಸ್ 2, ಕ್ಲಾಸ್ 3 ಅಂತ. ಕ್ಲಾಸ್ 1 ಅಂದರೆ ಜಸ್ಟ್ ನಿಮಗೆ ಇದನ್ನು ಪ್ರಿವೆಂಟ್ ಮಾಡೋಕ್ಕೆ, ಅಥವಾ ಜಸ್ಟ್ ಏನೋ ಸ್ಟಾರ್ಟ್ ಆಗಿದೆ ಅಂದರೆ. ಸೆಕೆಂಡ್ ಕೂಡ ಹಾಗೆ. ಥರ್ಡ್ ಅಂದರೆ ತುಂಬ ನಿಮಗೆ ಏನೋ ಗಾಯಗಳಾಗಿದೆ, ಅಲ್ಸರ್ ಆಗಿದೆ ಅಂದರೆ ಇದನ್ನು ಯೂಸ್ ಮಾಡ್ಬೋದು. ಸೊ ಈ ಕಂಪ್ರೆಷನ್ ಸ್ಟಾಕಿಂಗ್ಸ್ ನೀವು ಕಂಪಲ್ಸರಿಯಾಗಿ ಹಾಕ್ಕೊಳ್ಬೇಕು. ಇದು ತುಂಬ ಹೆಲ್ಪ್ ಆಗುವಂಥದ್ದು. ಪ್ರೊಲಾಂಗ್ ಸಿಟ್ಟಿಂಗ್ ಅಂದರೆ ತುಂಬ ಹೊತ್ತು ಕುತ್ಕೊಳ್ಳೋದನ್ನು ನಾವು ಅವಾಯ್ಡ್ ಮಾಡಬೇಕು. ಏನೋ ತುಂಬ ಹೊತ್ತು ಕುತ್ಕೊಂಡಿದ್ದೀರಾ ಅಂದರೆ ಮಧ್ಯ ಅಟ್ಲೀಸ್ಟ್ ಒಂದು ತಾಸಿಗೊಮ್ಮೆ ಬ್ರೇಕ್ ತೊಗೊಳ್ಳಿರಿ, ಎದ್ದು ಓಡಾಡಿ, ಸ್ವಲ್ಪ ವಾಕಿಂಗ್ ಮಾಡಿ ಬನ್ನಿ. ಮತ್ತು ಏನು ನಮ್ಮ ಬೆರಳುಗಳಿದೆ ನೋಡಿ, ಅದ್ರ ಮೇಲೆ ನಿಲ್ಲಿ. ಅದ್ರ ಮೇಲೆ ನಿಲ್ಲೋದು ಬಿಡೋದು, ನಿಲ್ಲೋದು ಬಿಡೋದು ಮಾಡೋದ್ರಿಂದ ನಿಮಗೆ ಸರ್ಕ್ಯುಲೇಷನ್ ಏನಿದೆ ಅದು ಇಂಪ್ರೂವ್ ಆಗುತ್ತೆ. ಸೊ ಇದನ್ನು ಕೂಡ ನೀವು 10 ಬಾರಿ ಮಾಡ್ಬೋದು. ಇದನ್ನು ಮನೆಯಲ್ಲಿ ಕೂಡ ಮಾಡ್ಬೋದು. ಅಥವಾ ಕುತ್ಕೊಂಡಲ್ಲೇ ಪಾದವನ್ನು ಮೇಲೆ ಕೆಳಗೆ ಮಾಡುವಂಥದ್ದು, ಅಥವಾ ಮಲ್ಕೊಂಡಲ್ಲಿ ಕಾಲನ್ನು ಮೇಲೆ ಕೆಳಗೆ ಮಾಡುವಂಥದ್ದು. ಇದನ್ನು ನಾವು ಏನು ಆ್ಯಂಕಲ್ ಪಂಪ್ಸ್ ಅಂತ ಹೇಳ್ತೀವಿ. ಇದು ಕೂಡ ತುಂಬ ಒಳ್ಳೆಯದು. ಇದನ್ನು ನೀವು ಮಾಡ್ಬೋದು, ಏನು ಕುತ್ಕೊಂಡಲ್ಲೇ ಮಾಡ್ಬೋದು, ಅಥವಾ ಸ್ವಲ್ಪ ಹೊತ್ತು ಬ್ರೇಕ್ ತೊಗೊಂಡ್ರಿ ಅಂದರೆ ಆಗ ಮಾಡುವಂಥದ್ದು. ಮತ್ತು ತುಂಬ ಹೊತ್ತು ನಿಂತ್ಕೊಂಡು ಕೂಡ ಕೆಲಸ ಮಾಡಬಾರ್ದು, ಯಾಕೆ ಅಂದರೆ ಮತ್ತೆ ಒತ್ತಡ ಜಾಸ್ತಿ ಆಗುವಂಥದ್ದು. ಸೊ ತುಂಬ ಹೊತ್ತು ನಿಂತ್ಕೊಂಡಿದ್ದೀರಾ ಅಂದರೆ ಮಧ್ಯ ರೆಸ್ಟ್ ತೊಗೊಳ್ಳಿ, ಅಥವಾ ಕಾಲಿನ ಭಾರವನ್ನು ಒಂದೇ ಕಾಲ ಮೇಲೆ ಹಾಕ್ಕೊಂಡು ನಿಲ್ಲಬೇಡಿ, ಶಿಫ್ಟ್ ಮಾಡ್ತಾಯಿರಿ, ವೇಟನ್ನು ಶಿಫ್ಟ್ ಮಾಡ್ತಾ ಇರುವಂಥದ್ದು, ಅಥವಾ ಎರಡು ಕಾಲಿನ ಮೇಲೆ ಸಮವಾದ ಬಲವನ್ನು ಹಾಕಿ ನಿಂತ್ಕೊಳ್ಳುವಂಥದ್ದು. ಸೊ ಇದನ್ನೆಲ್ಲ ಮಾಡೋದ್ರಿಂದ ಸ್ವಲ್ಪ ಹೊತ್ತು ಕುತ್ಕೊಳ್ಬೇಕಾಗತ್ತೆ, ಕುತ್ಕೊಂಡು ಸ್ವಲ್ಪ ರೆಸ್ಟ್ ತೊಗೊಂಡು ಮತ್ತೆ ಕೆಲಸ ಮಾಡುವಂಥದ್ದು. ಇದೆಲ್ಲ ಮಾಡೋದ್ರಿಂದ ನಿಮಗೆ ಈ ಒತ್ತಡ ಏನಿದೆ ಕಾಲ ಮೇಲೇನು ಆ ರಕ್ತನಾಳಗಳ ಮೇಲೆ ಒತ್ತಡ ಬೀಳ್ತಾ ಇದೆ ನೋಡಿ, ಅದು ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ವಾಕಿಂಗ್ ಮಾಡ್ಬೋದು. ವಾಕಿಂಗ್ ಮಾಡೋದು ತುಂಬ ಒಳ್ಳೆಯದು. ಮತ್ತು ಸ್ವಿಮ್ಮಿಂಗ್ ಗೊತ್ತಿದ್ದರೆ ಸ್ವಿಮ್ಮಿಂಗ್ ಕೂಡ ಮಾಡ್ಬೋದು. ಮತ್ತು ಸೈಕ್ಲಿಂಗ್ ಅಥವಾ ಯೋಗಾಭ್ಯಾಸ ಇದ್ದರೆ ಅದನ್ನು ಕೂಡ ಮಾಡ್ಬೋದು. ಸೊ ಇದನ್ನೆಲ್ಲ ನೀವು ಏನು ನಿಮ್ಮ ರುಟೀನ್ ಏನಿದೆ ಅದನ್ನು ಹೀಗೆ ಒಂದು ಹಂತದಲ್ಲಿ ಪಾಲಿಸ್ತಾ ಬರಬೇಕು. ಇಲ್ಲಾಂದರೆ ಏನಾಗುತ್ತೆ ಅಂದರೆ ನಾನು ಹೇಳ್ದಾಗೆ ಇದು ಬೆಳೀತಾ ಹೋಗುವಂಥದ್ದು. ಮತ್ತು ಡಯಟ್ ಅಂದರೆ ನಿಮ್ಮ ಏನು ಆಹಾರ ಪದ್ಧತಿ ಇದೆ ನೋಡಿ, ಅದನ್ನು ಕೂಡ ಸ್ವಲ್ಪ ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ಆ್ಯಂಟಿ ಇನ್ಫ್ಲಮೇಟ್ರಿ ಫುಡ್ ಇರ್ಬೋದು, ಆ್ಯಂಟಿ ಆಕ್ಸಿಡೆಂಟ್ಸ್ ಇರ್ಬೋದು. ಅಂದರೆ ಫಾರ್ ಎಕ್ಸಾಂಪಲ್ ಪೇರಳೆ ಹಣ್ಣು ತುಂಬ ಒಳ್ಳೆಯದು, ನೆಲ್ಲಿಕಾಯಿ ಸಿಗುತ್ತೆ ನೋಡಿ, ಅದು ಕೂಡ ಒಳ್ಳೆಯದು. ಸೊ ಇದನ್ನೆಲ್ಲ ನೀವು ಸೇವಿಸಬೇಕು. ಅದರೊಟ್ಟಿಗೆ ಸರಿಯಾದ ಪ್ರಮಾಣದಲ್ಲಿ ನೀರು ಕುಡಿಯುವಂಥದ್ದು, ಅದು ಕೂಡ ವೆರಿ ಇಂಪಾರ್ಟೆಂಟ್. ಸೊ ನೀರು ಕುಡಿಯೋದಿರ್ಬೋದು, ಮತ್ತು ನಮ್ಮ ದಿನಚರಿಯನ್ನು ಹೀಗೆ ಹಂತ ಹಂತವಾಗಿ ಇಂಪ್ರೂವ್ ಮಾಡ್ತಾ ಹೋಗಬೇಕಾಗುತ್ತೆ. ಮತ್ತು ವೇಟ್ ತುಂಬ ನೀವು ಏನು ವೇಟಿಂದಾಗಿ ಬರ್ತಾ ಇದೆ, ನಿಮ್ಮ ಬಾಡಿಯ ವೇಟಿನಾಗಿ ಈ ಪ್ರೆಷರ್ ಕ್ರಿಯೇಟ್ ಆಗ್ತಾ ಇದೆ ಅಂದರೆ ನೀವು ವೇಟ್ ಮ್ಯಾನೇಜ್ಮೆಂಟ್ ಅಂದರೆ ತೂಕವನ್ನು ಇಳಿಸೋಕೆ ಏನಾದರೂ ದಾರಿ ಹುಡ್ಕೊಳ್ಳೇಬೇಕು, ಇಲ್ಲಾಂದರೆ ಇದು ಜಾಸ್ತಿ ಆಗ್ತಾ ಹೋಗುವಂಥದ್ದು. ಮತ್ತು ಈ ಒಬೆಸಿಟಿ ಏನಿದೆ, ವೇಟಿಂದಾಗಿ ನಿಮಗೆ ಬರೀ ವ್ಯಾರಿಕೋಸ್ ವೇನ್ ಅಂತ ಅಲ್ಲ, ಬೇರೆ ಬೇರೆ ತೊಂದರೆಗಳು ಬರ್ತಾ ಹೋಗುವಂಥದ್ದು. ಸೊ ಅದಕ್ಕೆ ನೀವು ಏನಾದರೂ ಪ್ರಾಪರಾದ ಮ್ಯಾನೇಜ್ಮೆಂಟನ್ನು ಅಥವಾ ಪರಿಹಾರವನ್ನು ನೀವು ಕಂಡುಕೊಳ್ಳಬೇಕಾದಂಥದ್ದು. ಸೊ ಇದನ್ನೆಲ್ಲ ನೀವು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಈ ವ್ಯಾರಿಕೋಸ್ ವೇನ್ ಏನಿದೆ ಅದನ್ನು ಒಂದು ಹಂತದಲ್ಲಿ ಇಡ್ಬೋದು, ಅಥವಾ ನಾವು ಅದನ್ನು ಗುಣಪಡಿಸ್ತಾ ಬರುವಂಥದ್ದು. ಸೊ ಇದನ್ನೆಲ್ಲ ನೀವು ಸರಿಯಾಗಿ ಮಾಡುವಂಥದ್ದು. ಈ ವಿಡಿಯೋದಿಂದಾಗಿ ನಿಮಗೇನಾದರೂ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.